ಅಂದ್ರೆ ಕ್ಲಿಯರ್ ಆಗಿ ಬಿಡ್ಬೇಕಪ್ಪ, ನೀವು ಬಂದಿದ್ದೀರ ಅಲ್ಲಿಂದ ಕಷ್ಟಪಟ್ಕೊಂಡು.
ಉಪಗುತ್ತಿಗೆ ನೀಡಿದ್ದೀರಿ ಅಂತ ಕೊಟ್ಟಿದ್ದೀರಿ. ಕೇಳಿದ್ರೆ ನಾವೇನು ಉಪಗುತ್ತಿಗೆ ಕೊಟ್ಟಿಲ್ಲ, ನಾವೇ ಓನರು, ಬೋರ್ಡು ಹಾಕಿದ್ದೀವಿ ಸರ್, ನಾವೇ ಮಾಡ್ತಾ ಇರೋದು ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಅವ್ರಿಗೆ ಹಾಕೋಣ, ಯಾರಿಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹಾಕೋಣ.
ಬೋರ್ಡ್ ಏನ್ ಹಾಕೋರೆ ಸರ್, ಅದೊಂದು ಕ್ಲಾರಿಟಿ ಇರಲಿ. ಇಲ್ಲಿ ಕ್ವಾರೆ ಬಂದು 2006ರಿಂದ 2026ಕ್ಕೆ ಮುಗೀತದೆ ಕ್ವಾರೆದು.
ಹ್ಞೂ ಹ್ಞೂ
ಕ್ರಷರ್ 2018ರಿಂದ 38ರ ತನಕ ಎಕ್ಸ್ಟೆನ್ಷನ್ ತಗೊಂಡವ್ರೆ.
ಹ್ಞೂ
38ರ ತನಕ ಇವರು ಕ್ರಷರ್ ಪರ್ಮಿಷನ್ ಕೊಟ್ಟಾರಂದ್ರೆ ಕ್ವಾರಿ ಯಾರು ಕೊಡ್ತಾರೆ? ಮತ್ತೆ ಅದು ಇಲ್ಲಿಗಲ್ ಆಗುತ್ತೆ.
ಅಲ್ಲಲ್ಲ, 26ರವರೆಗೆ ಇದ್ವಾಗ ನಾವು ಕೇಳೋಕ್ಕಾಗಲ್ವಲ್ಲ ಅದನ್ನ.
ಒಂದು ಪಾಯಿಂಟ್. 26ವರೆಗಿದೆ, ಇಷ್ಟೇ ತೆಗಿಬೇಕು ಅಂತಿದೆ.
26 ನಂತರ ತಾನೇ ಅದನ್ನ ಪ್ರಶ್ನೆ ಮಾಡಬೇಕು.
180 ಅಡಿ ತೆಗಿಬೇಕಲ್ಲ ಸರ್, 180 ಟನ್ ಇರೋದು.
ಅದು ಅದು ಆ ಕ್ವಾಂಟಿಟಿನ ನಾನು ಜಡ್ಜ್ ಮಾಡೋಕ್ಕಾಗಲ್ಲ.
ನೀವ್ ಮಾಡಕ್ಕಾಗಲ್ಲ, ನೀವು ಮಾಡ ನಿಮ್ ಗಮನಕ್ಕೆ ಇಲ್ಲ, ನಮ್ ಜನ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ, ಆಯ್ತಾ?
ಜಿಲ್ಲಾಧಿಕಾರಿಗಳ ಕಚೇರಿಗೆ ಅದನ್ನ ಹಾಕೋಣ. ಆಯ್ತಾಯ್ತು. ಹ್ಞೂ, ಪೆನ್ಸಿಲ್ ಪೆನ್ನವರು.
180 ಟನ್ ತೆಗಿಬೇಕು, 450 ಟನ್ ತೆಗಿತಾ ಇದ್ದಾರೆ.
ಹ್ಞೂ,
ಮೊದಲನೇದು. ಎರಡನೇದು, NOCನ ನೀವು ಇವತ್ತವರೆಗೂ ಕೊಡ್ಲಿಲ್ಲ. NOC ಇಲ್ದಂತೆ ಮಾತಾಡ್ಬಿಡ್ತೀನಿ ಸರ್.
NOCನ ನಾವು ಕೊಟ್ಟಿದ್ದೀವಿ.
ಹ್ಮ್
ಕಾಪಿನ ನಾವು ಮೈನಿಂಗ್ನವ್ರ ಹತ್ರ ತಗೊಳ್ಳಿ, ಪ್ರತಿ ಲಭ್ಯವಿಲ್ಲ ಪಂಚಾಯತಿಲಿ ಅಂತ ಹೇಳಿರೋದಷ್ಟೇ.
ಹ್ಮ್
ಕಾಪಿನ ನೀವು ಅಂತಾನೆ ನಿಮ್ಗೆ ರೇಟಿಂಗ್ ಅಲ್ಲಿ ಕೊಟ್ಟಿದ್ದೀವಿ ನೋಡಿ, ಆಯ್ತಾ?
ಹ್ಮ್ ಅಲ್ಲಲ್ಲ ಸರ್, ಈ ಪಂಚಾಯತಿ ಲಭ್ಯ ನೀವು ಬರ್ದು ತಗೋಬೇಕಿತ್ತಲ್ಲ, ಪಂಚಾಯತಿ ನಿಂಗೆ ಕೇಳ್ತಾವ್ರೆ ಕೊಡಿ ಅಂತ.
ಕಳ್ಸಿದ್ವಿ ಅವ್ರು ಕಳ್ಸಿದ್ವಿ.
ಅದೇನಾದ್ರು ಇಲ್ಲ ಅಂದ್ರೆ, NOC ಇಲ್ಲ ಅಂತಂದ್ರೆ, ಪಂಚಾಯತಿ ಲಭ್ಯ ಇಲ್ಲ ಅಂದ್ರೆ ಅವ್ರ ಹತ್ರ ಗೊತ್ತಾಯ್ತು ಸರ್, ಅವ್ರ ಹತ್ರ ಇರ್ಲಿ, ಅವ್ರ ಹತ್ರ ಇರ್ಲಿ, ನಿಮ್ಮ ಹತ್ರ ಇಲ್ದೇ ಹೋದ್ರೆ ಈ ಬರೋ ಮೀಟಿಂಗ್ ಅಲ್ಲಿ NOC ಬರೋ ತನಕ, ಕಾಪಿ ಸಿಗೋ ಗಂಟ ಇವ್ರಿಗೆ ಜನರಲ್ ಲೈಸೆನ್ಸ್ ಆಗ್ಲಿ ಮತ್ತೊಂದಾಗ್ಲಿ ರಿನಿವಲ್ ಮಾಡಂಗಿಲ್ಲ, ರದ್ದು ಮಾಡ್ಬೇಕು.
ಇಲ್ಲ, ಅವ್ರು ಡಿಪಾರ್ಟ್ಮೆಂಟ್ ಕಳ್ಸಿದ್ವಿ, ಇವ್ರು ತಂದು ಕೊಟ್ಟಿದ್ದಾರೆ. ಹ್ಮ್ ಹ್ಮ್ ರಿನ್ಯೂವಲ್ ಮಾಡಿಲ್ಲ, ಪೆಂಡಿಂಗ್ ಇಟ್ಟಿದ್ದೀವಿ.
ರದ್ದು ಮಾಡ್ಬೇಕು. ಒಂದು ಪೆಂಡಿಂಗ್, ಈಗ ಪೆಂಡಿಂಗ್ ಇಟ್ಮೇಲೆ ಕೆಲಸ ಹೆಂಗ್ ನಡೀತೈತೆ ಇದು?
ರದ್ದು ಮಾಡೋಕ್ಕಾಗಲ್ಲ. ಯಾವುದು ಅದು ಇದಿದೆ, ನಾವು ವರ್ಷ ವರ್ಷ ರಿನ್ಯೂವಲ್ ಮಾಡೋದು ಬೇಡ ಅಂತ ಒಂದು ಆದೇಶ ಬಂದಿದೆ, ಅದು ಕೊಡ್ತೀನಿ ಬಿಡಿ.
ಕೊಡಿ ಅದನ್ನ ಕಾಪಿ ಕೊಡಿ, ಆಯ್ತಾ? ಈಗ
ಇಂಡಸ್ಟ್ರಿಗಳಿಗೆ ಒನ್ ಟೈಮ್ NOC ಕೊಡೋದಷ್ಟೇ.
Sir NOC ಬೇರೆ ಸರ್,
ಇಯರ್ಲಿ ಇಯರ್ಲಿ ಲೈಸೆನ್ಸ್ ಅಂತ ಅವ್ರ ಹತ್ರ ವಸೂಲಿ ಮಾಡ್ಬಿಡಿ ಅಂತ ಬಂದಿದೆ ಆದೇಶ ಇದೆ.
ರಿನಿವಲ್ ಆಗ್ಬೇಕಲ್ಲ.
ಇಲ್ಲ, ಅದು ಆದೇಶ ಬಂದಿದೆ, ನಿಮ್ ಕಾಪಿ ಕೊಡ್ತೀನಿ ಬಿಡಿ.
ಈಗ ಯಾವಾಗ ಬಂದಿರೋದು?
ಅದು ಬಂದು ಸುಮಾರು 2-3 ವರ್ಷ ಆಗಿರ್ಬೇಕು, ಡೇಟ್ ಗೊತ್ತಿಲ್ಲ, ನೋಡ್ಬಿಟ್ಟು ಕೊಡ್ತೀನಿ, ನಿಮ್ ಕಾಪಿ ಕೊಡ್ತೀನಿ ಬನ್ನಿ.
ಕೊಟ್ಬಿಡಿ ಒಂದು. ಅಲ್ಲಿವರೆಗೂ ಆ 2-3 ವರ್ಷದ ಹಿಂದೆವರೆಗೂ ಇವರು ರಾಜಧನ ಕಟ್ಟಿದಾರ ಅಂತ ನೋಡ್ಕೊಳ್ಳಿ. ಹಂಗಾರೆ ರಿನಿವಲ್ ಮಾಡ್ಬೇಕಾದ್ರೆ, ಹಂಗಾರೆ ಹೋದ ವರ್ಷ ಯಾಕೆ ರಿನಿವಲ್ ಮಾಡಿದೀರಾ ನೀವು?
ಯಾವುದು ಪಂಚಾಯತಿಯಿಂದ ಕೊಟ್ಟಿದ್ದಾರೆ.
ಈಗ ಇಲ್ಲಿ ಪಂಚಾಯತಿಯಿಂದ ಕೇಳಿ, ಈಗ ನಿಮ್ ಪಂಚಾಯತಿ, ಈಗ ನಿಮ್ ಪೋಸ್ಟ್ ಅಲ್ವಾ ಸರ್ ಅದು?
ಈಗ ಅದಕ್ಕೆ ನಾನು ಉತ್ತರ ಕೊಡೋಕ್ಕಾಗಲ್ಲ. ಏನಿದೆ, ನಾವು ವರದಿ ಮೇಲಧಿಕಾರಿ ನಮ್ಮ ಅಧಿಕಾರಿಗಳಿಗೂ ಹಾಕ್ತೀವಿ, ಜಿಲ್ಲಾಧಿಕಾರಿಗಳ ಆಫೀಸ್ಗೂ ಕೂಡ ಹಾಕ್ತೀವಿ.
ಈಗ ಇಲ್ಲಿ ವಾದ ಅಲ್ಲ ಸರ್, ಇಲ್ಲಿ ಬಂದ್ಮೇಲೆ ಸ್ಪಾಟಿಗೆ ಬಂದ್ಮೇಲೆ ಒಂದ್ ನಿಮಿಷ ಸರ್, ಕ್ಲಾರಿಫೈ ಆಗ್ಬೇಕು.
ಈಗ ಅಲ್ಲಿ ನಾವು ಚರ್ಚೆ ವಾದ ಮಾಡ್ಕೊಂಡಿರಕ್ಕಾಗಲ್ಲ. ದೂರ ಏನಿದೆ ವಾದ ಮಾಡ್ಕೊಂಡಿದ್ರೆ ಅದು ಬಗೆಹರಿಯಲ್ಲ ಇರಿ.
ವಾದ ಅಲ್ಲ, ವಾದ ಅಲ್ಲ, ಛೇ ಛೇ, ವಾದ ಮಾಡ್ತಾ ಇಲ್ಲ ನಾವು.
ನಾವು ಈಗ ನಿಲ್ಸಕ್ ಆಗಲ್ಲ.
ಹ್ಮ್
ಏನಿದ್ರು ವರದಿ ಹಾಕ್ಬೋದು, ಈ ತರ ನಿಲ್ಸಿ ಅಂತ ಬಂದಿದೆ.
ಹ್ಮ್
ಇದ್ರ ಬಗ್ಗೆ ನಾವು ಸ್ಥಳ ಪರಿಶೀಲನೆ ಮಾಡಿದ್ರೆ ನಮ್ಗೇನ್ ಲೂಸ್ ಪಾಯಿಂಟ್ ಸಿಕ್ಕೈತೆ, ಅದನ್ನ ಪಾಯಿಂಟ್ ಔಟ್ ಮಾಡಿ ಈ ತರ ಕಂಡು ಬಂದಿರ್ತದೆ, ಮುಂದಿನ ಕ್ರಮ ಕೈಗೊಳ್ಳೋದಕ್ಕೆ ಪಂಚಾಯತಿಯಿಂದ ನಾವು ತೀರ್ಮಾನ ಮಾಡಿ ಕಳ್ಸಿದೀವಿ ಅಂತ.
ಹ್ಮ್ ಹ್ಮ್ ಈಗ ನೀವು ಇಲ್ಲಿ ಲೈಸೆನ್ಸ್ ರಿನ್ಯೂವಲ್ ಮಾಡಿದಿರಲ್ಲ ಸರ್, ನಮ್ಗೇನ್ ಗೊತ್ತಾ ಸರ್, ಮೂಲತಃ ಕೇಳ್ಬಿಡಿ ಸರ್, ಪಂಚಾಯತಿಗೆ ಮೋಸ ಆಗ್ತಾ ಇದೆ, ಪಂಚಾಯತಿಗೆ ರಾಜಧನ ಬರ್ಬೇಕು.
ಇಲ್ಲಿ ಇಲ್ಲಿ ರಾಜಧನ ಪಂಚಾಯತಿ ಪವರ್ ಇಲ್ಲ, ಏನಿದ್ರು ಮೈನಿಂಗ್ ನಲ್ಲೇ ಕಟ್ಬೇಕು ಅವರು.
ಆಯ್ತು, 3 ಲಕ್ಷ ಕಟ್ಸ್ಕೊಂಡಿದ್ರಲ್ಲ ಹೋದ ವರ್ಷ, ಯಾವ್ದಾರ ಮೇಲೆ ಕಟ್ಸ್ಕೊಂಡ್ರಿ?
ಯಾವುದು ಅದು ಟ್ಯಾಕ್ಸ್ ಅಂತ ಕಟ್ಸ್ಕೊಂಡಿರ್ತಾರೆ, ಅದು ಕಟ್ಸೋಣ ಬಿಡಿ, ಅದು
ಆಯ್ತು, ಟ್ಯಾಕ್ಸ್ ಕಟ್ಟಿದ್ರೆ ಟ್ಯಾಕ್ಸ್ ತೋರಿಸಿ,
ಅದನ್ನು
ಕಟ್ಸೋಣ,
ಕಟ್ಸಿ.
ಮಾಹಿತಿನೇ ಇಲ್ವಲ್ಲ ಸರ್, 3 ಲಕ್ಷ
ಈಗ 18 ವರ್ಷ
ಅದು ಕೊಡ್ತಾರೆ.
ಕಟ್ಟಿದ್ದಾರೆ ಅನ್ನೋದು,
ಟ್ಯಾಕ್ಸ್ ಕಟ್ಬೇಕು, 18 ಇಂಟು
ಯಾವುದು
3 ಲಕ್ಷ ಕಟ್ಟಿದ್ದಾರೆ ಅನ್ನೋದು ಮಾಹಿತಿ ಇಲ್ಲ.
3 ಎಷ್ಟಾಯ್ತು? 3 ಲಕ್ಷ
ಯಾಕೆ ಮಾಹಿತಿ ಇಲ್ಲದೆ ಹೇಳ್ತೀರತ್ತೆ?
ಒಬ್ಬೊಬ್ರು ಮಾತಾಡ್ರಿ ಮಲ್ಲೇಶ, ಅವರು ಎಲ್ರ ಜೊತೆಗೂ ಮಾತಾಡಕ್ ಆಗುದಿಲ್ಲ.
ಸುಮ್ಮನೆ ರಸೀದಿ ಕೊಟ್ಟಿರಲ್ವಾ, ಮಾಹಿತಿ ಇರುತ್ತೆ ತಂದ್ಬಿಡಿ.
ಈಗ ನಿಮ್ದೇನಿದೆ
ಸರ್, 3 ಲಕ್ಷ ಇಂಟು 18 ತಿಂಗಳು ಲೆಕ್ಕ ಹಾಕಿ, 18 ವರ್ಷ ಲೆಕ್ಕ ಹಾಕಿ ಪಂಚಾಯತಿ ಟ್ಯಾಕ್ಸ್ ಕಟ್ಸಿ.
ಇಲ್ಲ ಇಲ್ಲ, ಅದು ಆ ತರ ಬಂದಿರಲ್ಲ ಅದು. ನಾನು ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ಬಿಡಿ. ಅದು ಇವ್ರು ಇದು ಮಾಡಿರೋದೇ 17
18 ಮೂರ್ಲ 54.
3 ಲಕ್ಷ ಕೊಡ್ಬೇಕು ಅವರು.
18ರಲ್ಲಿ.
18 ಮೂರ್ಲ 54.
54 ಲಕ್ಷ ಕಟ್ಬೇಕು.
3 ಲಕ್ಷ ಅನ್ನೋದು ಅವರು 6 ವರ್ಷ ಕಟ್ಟಿರೋದು, 60,000ದಂಗೆ. ಒಂದು ವರ್ಷಕ್ಕೆ 60,000ದಂಗೆ 5 ವರ್ಷ ಕಟ್ಸಿರೋದು ಅದು.
ಮತ್ತೆ ಇಯರ್ಲಿ ತೋರಿಸಿದಾರಲ್ಲ ಸರ್ ಅಲ್ಲಿ.
ಇಯರ್ಲಿ ಅಲ್ಲ ಅದು, ಹಿಂದಿನ ವರ್ಷದ್ದು ಕಟ್ಸಿ ಮಾಡಿದ್ದಾರೆ.
ಸರ್, ನಡವಳಿ ಅಲ್ಲ ಸರ್, ನೀವೇ ಲೈಸೆನ್ಸ್ ಇದ್ ಮಾಡಿದ್ದೀರಾ.
ನಡವಳಿಲಿ ಬರ್ದಿರ್ತಾರೆ ಬಿಡಿ ಅದು. ನಾನು ವಿಚಾರಿಸಿದೀನಿ ಕಂಡ್ಬಿಡಿ ಅದನ್ನ. ನಾನ್ ಕೊಟ್ಟಿರೋದಲ್ಲ, ಹಿಂದೆ ಕೊಟ್ಟಿರೋದು.
ವಿಚಾರಿಸಿರೋದಲ್ಲ ಸರ್, ಡಾಕ್ಯುಮೆಂಟ್ ಮಾತಾಡೋಣ ನಾವು ಸರ್, ದಯವಿಟ್ಟು.
5 ವರ್ಷದ ದುಡ್ಡು ಕಟ್ಸಿರೋದು ಕಣ್.
ಅದ್ ವಿಚಾರಿಸೋಣ, ಇದ್ ವಿಚಾರಿಸೋಣ. ಇಲ್ಲಿ ಇದೆಯಲ್ಲ ಸರ್, ಈಗ ಕೇಳಿ ಸರ್ ಒಂದ್ ನಿಮಿಷ. ಈಗ ಯಾಕಂದ್ರೆ ನಮ್ ಜನ ಇದ್ದಾಗ ತೀರ್ಮಾನ ಬೇಕು, ಇಲ್ಲ ಅಂದ್ರೆ ಅವ್ರೇನ್ ಅನ್ಕರ್ತಾರೆ, ತಪ್ಪು ಇವ್ನ್ಗೇನಪ್ಪ ಬಂದವನೇ ಅಂತ ಯಾರು ಅನ್ಕೋತಾರೆ.
ಈಗ ನನಗೆ ಮಾಹಿತಿ ಇಲ್ಲದೆ ಇರೋದನ್ನ.
ಅಲ್ಲಲ್ಲ, ಹೇಳ್ಬಿಡ್ತೀನಿ ಇಲ್ಲಿ ಕೇಳಿ. ಜನರಲ್ ಲೈಸೆನ್ಸ್ ನವೀಕರಣ ಆಗಿರೋದು 25/7/2023, ಹೋದ ವರ್ಷ ಮಾಡಿದೀರಾ.
ಹ್ಮ್ ಹ್ಮ್
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸೈನ್ ಮಾಡಿದ್ದಾರೆ, ಆಯ್ತಾ?
ಹ್ಮ್
ನಿಮ್ದೆಲ್ಲ ಸೈನ್ ಇದೆ ಇಲ್ಲಿ, ಪಂಚಾಯತಿ ಅಧ್ಯಕ್ಷರು ಸಮೇತ.
ನಮ್ದು ಅನ್ಬೇಡಿ, PDO sign ಮಾಡಿದ್ದಾರೆ.
ಅಲ್ಲಲ್ಲ, PDO Guru stone crushes ಮಾಲೀಕರಾದ ಬಾಲಚಂದ್ರ ಮಾದೇವಪ್ಪ ಅವರು ಹಿಂಗೆ ನೋಡಿ, 2017ರಂದು ಗ್ರಾಮ ಪಂಚಾಯತಿ ಕಾರ್ಯಾಲಯಕ್ಕೆ ಸ್ಟೋನ್ ಕ್ರಷರ್ ಸಾಮಾನ್ಯ ಪರವಾನಗಿ 2022-23ನೇ ಸಾಲಿಗೆ ನವೀಕರಣ ಉದ್ದೇಶಕ್ಕಾಗಿ ಕೊಟ್ಟ ಲೈಸೆನ್ಸ್ ಅನ್ನು ಕೊಡಲು ದಿನಾಂಕ 15/3/2020ರಂದು ಸಾಮಾನ್ಯ ಸಭೆಯಲ್ಲಿ ತೀರ್ಮಾನಿಸಿ
ಬೇರೆ ಅಲ್ಲಿ ಏನ್ ತೀರ್ಮಾನ ಆಗಿದೆ ಅಂತ ನೋಡ್ಬೇಕು. ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಹ್ಮ್ ಹ್ಮ್
ಅದರ ಬಾಬ್ತು ಲೈಸೆನ್ಸ್ ಶುಲ್ಕ 3 ಲಕ್ಷಗಳನ್ನು ಮಾತ್ರ ಪಡೆದು 2023-24ನೇ ಸಾಲಿನ ಕೆಳಕಂಡ ಷರತ್ತುಗಳಿಗೆ ಒಳಪಟ್ಟು ಈ ಲೈಸೆನ್ಸ್ ಅನ್ನು ನವೀಕರಿಸಿದೆ.
ಹೌದು, ಅದು 3 ಲಕ್ಷ ಕಟ್ಸ್ಕೊಂಡಿರೋದವರು ಸಭಾ ನಡವಳಿ ಅಂತೆ.
ಆಯ್ತಾ? 3 ಲಕ್ಷ ಕಟ್ಟಿದೆ. ಕೇಳಿ ಸರ್. ಹಾ, ಕೇಳಿ ಕೇಳಿ ಕೇಳಿ.
ಸಭಾ ನಡವಳಿ ಏನ್ ಮಾಡಿದಾರೆ ಅಂತ ನೋಡಿದ್ರೆ. ಹೌದು
ಮುಕ್ತಾಯ ದಿನಾಂಕ 31/3 ಮುಕ್ತಾಯ ಆಗಿದೆ.
ಹೌದು,
4ನೇ ತಿಂಗಳು, 5ನೇ ತಿಂಗಳು, 6ನೇ ತಿಂಗಳು, 7ನೇ ತಿಂಗಳು, ಇದು 1ನೇ 2ನೇ ತಾರೀಕು, ಆಯ್ತಾ? 5 ತಿಂಗಳು, 4 ತಿಂಗಳು ಈಗ ರನ್ ಮಾಡಿದ್ದಾರೆ ಇವರು.
ನಾನು ನಿಮ್ಗೆ ಹೇಳಿದ್ನಲ್ಲ, ಲೈಸೆನ್ಸ್ ರಿನ್ಯೂವಲ್ ಮಾಡೋದು ನಮ್ಗೆ ಇಲ್ಲ. ಅದು ನಿಮ್ಗೆ ಆರ್ಡರ್ ಕಾಪಿ ಕೊಡ್ತೀನಿ.
ಮತ್ತೆ ಇಲ್ಲಿ ಹೆಂಗ್ ಮಾಡಿದೀರ ಹೋದ ವರ್ಷ ನೀವು?
ಅದನ್ನ ಕೇಳೋಣ ಬಿಡಿ, ಕೇಳೋದ್ ಕಡೆ ಕೇಳೋಣ, ಅದನ್ನ ಕೇಳ್ಕೋಬೇಕಷ್ಟೇ. ಅವರು ಟ್ಯಾಕ್ಸ್ ಕಟ್ಸಿರೋದಕ್ಕೆ ಇದಕ್ಕೆ ಕೊಟ್ಟಿದ್ದಾರೆ.
ಹ್ಮ್
ಅದ್ ನೋಡೋಣ ಬಿಡಿ. ಅದು ನಾನು ಉತ್ತರ ಕೊಡಕ್ಕಾಗಲ್ಲ ಆಗಿರೋದಕ್ಕೆ, ಹಿಂದೆ ಮಾಡಿರೋದಕ್ಕೆ.
ಹ್ಮ್ ಹ್ಮ್
ಅದು ಏನಿದೆ ವರದಿ ಹಾಕ್ತೀವಿ ನಾವು, ಈ ತರ ಇದೆ ಅಂತ.
ಹ್ಮ್
ಇದು ಕ್ರಷರ್ ಕೈಗೆ ಬರ್ತಲ್ಲ ಸರ್? ಕ್ರಷರ್ ಆಸ್ತಿ ತೆರಿಗೆ ಬರ್ತಲ್ವಾ?
ಬರುತ್ತೆ.
ಮತ್ತೆ
ಆಸ್ತಿ ತೆರಿಗೆನೆ ಕಟ್ಸಿರೋದು ಸರ್ ಅದು, ಆಸ್ತಿ ತೆರಿಗೆನೆ ಇರುತ್ತೆ.
ಆಸ್ತಿ ತೆರಿಗೆ ತಗೋಬೇಕಲ್ವ?
ಅದೇ ಒಂದ್ ವರ್ಷಕ್ಕೆ 2022-23 ಅಂತ ಹೇಳಿದಿರ.
ನೋಡೋಣ
ಅಲ್ಲಲ್ಲ, ಜನ ಗೊತ್ತ.
ಸರ್, ಅದು ಸಭಾ ನಡವಳಿ ನೋಡಿದ್ರೆ ಗೊತ್ತಾಗುತ್ತೆ. ಸಭಾ ನಡವಳಿ ಅಂತ ಹಾಕಿದಾರೆ ನೋಡಿ, ಒಂದು ಪದ ಹಾಕಿದಾರೆ ಅವರು. 15/3/2020 ಸಾಮಾನ್ಯ ಸಭೆಯಲ್ಲಿ ತೀರ್ಮಾನಿಸಿ
ಸಾಮಾನ್ಯ ಸಭೆ ಅಂದ್ರೆ ತಿಂಗಳಿಗೊಂದ್ಸಲ ಬರ್ತದಲ್ಲ ಸರ್, ಮಾಡಿದೀರ ಅದ್ರಲ್ಲಿ
ಅದ್ರಲ್ಲಿ ಅಮೌಂಟ್ ಎಷ್ಟು ಕಟ್ಸ್ಕೊಳ್ಳೋದು ಅನ್ನೋದು ತೀರ್ಮಾನ ಮಾಡಿರ್ತಾರೆ. ಏನ್ ಅಮೌಂಟ್ ಎಷ್ಟು ಕಟ್ಸ್ಕೋಬೇಕು ಅದನ್ನ ನೋಡೋಣ ಬಿಡಿ.
ವರ್ಷಕ್ಕೆ ಎಷ್ಟಿದೆ ಅಂತ ನೋಡಿ ಅದನ್ನ. ಹಂಗಲ್ಲ ಇರೋದು ಆಕ್ಚುಲಿ. ಅದು ಹೇಳ್ತೀನಿ ಕೇಳಿ, ಏನ್ ತೋಡ್ತಾರಲ್ಲ ಇವರು ಸಂಪತ್ತು, ಅದ್ರಲ್ಲಿ ಇಷ್ಟು ಪರ್ಸೆಂಟ್ ಪಂಚಾಯತಿ ಬರ್ಬೇಕು ಅಂತಿದೆ.
ಇಲ್ಲ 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 ಇಲ್ಲ, ನಮ್ಗಿಲ್ಲ ಅದು, ನಾವು ಕಟ್ಸ್ಕೊಳಂಗಿಲ್ಲ ಅದು.
ಅಲ್ಲಲ್ಲ, ನೀವು ಕ್ಲಿಯರ್ ಮಾಡ್ಕೊಳ್ಳಿ, ನಮ್ ತಪ್ಪಾದ್ರೆ ಸರ್ ಮಾಡಿ ನೀವೇ ಆಮೇಲೆ. ಆಯ್ತು.
ಏನೇ ಇದ್ರು ಅದು ಮೈನಿಂಗ್ ಡಿಪಾರ್ಟ್ಮೆಂಟ್.
ಇಲ್ಲ.